ಯಾವ ಹಿಟ್ಟು ಇಲ್ಲದೆ ಬರೀ ಅಕ್ಕಿಯಲ್ಲಿ ನಾನು ಬೋಂಡ ಮಾಡಿದ್ದೀನಿ ಎಷ್ಟು ಟೇಸ್ಟಿಯಾಗಿರೋದು ಗೊತ್ತಾ ಅದ್ರ ಜೊತೆಗೆ ಪಚಡಿ ಮಾಡಿದ್ದೀನಿ ಟೊಮೆಟೊ ಪಚಡಿ ತುಂಬ ಟೇಸ್ಟಿ ಆಗಿರುತ್ತೆ ಅದು ಕೂಡ ರುಬ್ಬ ಹಾಗೇನಿಲ್ಲ ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ ಒಂದು ಕಪ್ ಅಕ್ಕಿ ತೊಗೊಂಡಿದ್ದೀನಿ ನೋಡಿ ಕರೆಕ್ಟಾಗಿ ಒಂದು ಕಪ್ ಅಕ್ಕಿನ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ ಅಕ್ಕಿ ಇದು ರೇಷನ್ ಅಕ್ಕಿ ನಾನು ತೊಗೊಂಡಿರೋದು ನೀವು ಬೇರೆ ಯಾವುದೇ ತಿಂಡಿ ಅಕ್ಕಿ ಕೂಡ ತೊಗೋಬೋದು ಯಾವ ಅಕ್ಕಿ ಆದರೂ ತೊಗೋಬೋದು ರೇಷನ್ ಅಕ್ಕಿ ತೊಗೊಂಡಿನಿ ತುಂಬ ಚೆನ್ನಾಗಿ ಬರುತ್ತೆ ಇದರಲ್ಲಿ ಇದ್ರೆ ಖಂಡಿತ ಇದರಲ್ಲೇ ಮಾಡಿ ಇಲ್ಲಾಂದರೆ ಯಾವ ಅಕ್ಕಿನಾದರೂ ನೀವು ತಗೋಬೋದು ಇದನ್ನು ಕ್ಲೀನಾಗಿ ಐದರಿಂದ ಆರು ಸಲ ತೊಳ್ಕೊಂಡು ಬಂದಿದ್ದೀನಿ ಆಮೇಲೆ ಮುಳುಗುವಷ್ಟು ನೀರನ್ನು ಹಾಕ್ಬಿಟ್ಟು ಒಂದು ಗಂಟೆಗಳ ಕಾಲ ಇದನ್ನು ನೆನೆಯೋದಿಕ್ಕೆ ಬಿಡಬೇಕು ಅಲ್ಲಿಯ ತನಕ ನಾವೊಂದು ಪಚಡಿ ಮಾಡಿಕೊಡೋಣ ಟೊಮೆಟೊ ಪಚಡಿ ಅದಕ್ಕೋಸ್ಕರ ಒಂದು ಬಾಣ್ಲೆ ಇಟ್ಕೊಂಡಿದ್ದೀನಿ ಒಂದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಬೆಳ್ಳುಳ್ಳಿ ಹತ್ತು ಎಸಳು ಬೆಳ್ಳುಳ್ಳಿನ ಈ ರೀತಿಯಾಗಿ ಕಟ್ ಮಾಡಿಬಿಟ್ಟು ಹಾಕೊಂಡಿನಿ ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರು ಸ್ಕಿಪ್ ಮಾಡ್ಬೋದು ಹಾಕ್ತಾ ಇದ್ರು ಪರವಾಗಿಲ್ಲ ಇದಕ್ಕೆ ನಾಲ್ಕು ಟೊಮೆಟೊ ಹಣ್ಣನ್ನ ಈ ರೀತಿಯಾಗಿ ಕಟ್ ಮಾಡಿಬಿಟ್ಟು ಹಾಕೊಳ್ತಾ ಇದೀನಿ ನೋಡಿ ಇದನ್ನು ಈ ರೀತಿ ಉಲ್ಟಾ ತಿರುಗಿಸ್ಕೊಂಡ್ರೆ ಬೇಗ ಬೇಯುತ್ತೆ ಆದ್ದರಿಂದ ಈ ರೀತಿ ಎಲ್ಲ ಇಡ್ತಾ ಇದೀನಿ ನೋಡಿ ಟೊಮೆಟೊ ಎಲ್ಲ ಉಲ್ಟಾ ಮಾಡಿಬಿಟ್ಟು ಈ ರೀತಿ ಜೋಡಿಸ್ತಾ ಇದ್ದೀನಿ ಸ್ವಲ್ಪ ಹೊತ್ತು ಈ ರೀತಿ ಕೈಯಾಡ್ಸ್ಕೊಂಡು ಆಮೇಲೆ ಒಂದು ಲಿಡ್ ನ ಕ್ಲೋಸ್ ಮಾಡಿಬಿಟ್ಟು ಒಂದು ಮೂರು ನಿಮಿಷಗಳ ಕಾಲ ಹಾಗೆ ಬೇಯೋದಿಕ್ಕೆ ಬಿಡಬೇಕು ಸ್ವಲ್ಪ ಬೆಂದ ನಂತರ ಮುಚ್ಚಳ ತೆಗಿತಾ ಇದ್ದೀನಿ ನೋಡಿ ಈಗ ನೋಡಿ ಈ ತರ ಸ್ವಲ್ಪ ಬೆಂದಿರುತ್ತೆ ಮತ್ತೆ ಉಲ್ಟ ತಿರುಗಿಸ್ಕೊಂಡು ಹಾಕೊಳ್ಳೋದು ಎಲ್ಲ ಆ ಭಾಗ ಬೆಂದಿದೆ ಈ ಭಾಗ ಕೂಡ ಸ್ವಲ್ಪ ಹೊತ್ತು ಬೇಯಬೇಕಾಗುತ್ತೆ ಆದ್ದರಿಂದ ಉಲ್ಟಾ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಸ್ವಲ್ಪ ಹೊತ್ತು ಮತ್ತೆ ಈ ರೀತಿ ಮಾಡ್ಕೊಂಡ್ಬಿಟ್ಟು ಮತ್ತೆ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಇನ್ನೊಂದು ಮೂರು ನಿಮಿಷ ಎರಡರಿಂದ ಮೂರು ನಿಮಿಷ ಬಿಟ್ಟರೆ ಸಾಕಾಗುತ್ತೆ ಒಂದು ಎರಡು ನಿಮಿಷ ಬಿಟ್ಟರೆ ಸಾಕಾಗುತ್ತೆ ಮೀಡಿಯಂ ಫ್ಲೇಮ್ನಲ್ಲೇ ಎಲ್ಲ ಮಾಡ್ಕೊಳ್ಳಿ ಎರಡು ನಿಮಿಷ ಆದ ನಂತರ ಮುಚ್ಚಳ ತೆಗೆದಿದ್ದೀನಿ ನೋಡಿ ಆಮೇಲೆ ಸ್ವಲ್ಪ ಹೊತ್ತು ಈ ರೀತಿ ಸ್ವಲ್ಪ ಬೇಯಿಸ್ಕೋಬೇಕಷ್ಟೇ ಟೊಮೆಟೊ ಹಣ್ಣನ್ನು ಆಗೋವರೆಗೆ ಸ್ವಲ್ಪ ಹೊತ್ತು ಈ ರೀತಿಯಾಗಿ ಬೇಯಿಸ್ಕೋಬೇಕು ಮುಚ್ಚಳ ಮುಚ್ಚೋದ್ರಿಂದ ಬೇಗ ಬೇಯುತ್ತೆ ಈಗ ನೋಡಿ ಸಾಫ್ಟಾಗಿ ಬೆಂದಿದೆ ಇದು ಇಷ್ಟ ಆದರೆ ಸಾಕಾಗುತ್ತೆ ಇದು ಬಾಯಿ ಬಾಯಿಗೆ ಸಿಗುತ್ತೆ ಟೊಮೆಟೊ ಹಣ್ಣಿನ ಸಿಪ್ಪೆ ಆದ್ದರಿಂದ ತೆಗಿತಾ ಇದೀನಿ ನೋಡಿ ಟೊಮೆಟೊ ಹಣ್ಣಿನ ಸಿಪ್ಪೆ ಎಲ್ಲ ತೆಗಿತಾ ಮಿಕ್ಸಿಗೆ ಹಾಕ್ತಾ ಇಲ್ಲ ಹಾಗೆ ಮಾಡೋದು ಬೇಗ ಮಾಡ್ಬಿಡ್ಬಹುದು ಟೊಮೆಟೊ ಹಣ್ಣೊಂದು ನೀವು ಎಣ್ಣೆ ಒಳಗೆ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ಬಿಟ್ರೆ ಒಂದು ಐದು ನಿಮಿಷ ಬೇಯಿಸಿದ್ರೆ ಸಾಕು ಆಮೇಲೆ ಇದನ್ನ ಬೇಗ ಮಾಡ್ಕೋಬಹುದು ಸಾಫ್ಟಾಗಿ ಬೆಂದಿದೆ ಇವಾಗ ಇದು ಇದನ್ನ ಈ ರೀತಿಯಾಗಿ ಮ್ಯಾಶ್ ಮಾಡ್ಕೊಂಬಿಟ್ರೆ ಆಯ್ತು ನೋಡಿ ಈ ತರ ಆಲೂಗೆಡ್ಡೆ ಎಲ್ಲ ಮ್ಯಾಶ್ ಮಾಡ್ತೀವಲ್ಲ ಅದರಿಂದ ನಾನು ಈ ರೀತಿಯಾಗಿ ಮಾಡ್ಕೊಳ್ತಾ ಇದೀನಿ ನಿಮ್ಮ ಹತ್ರ ಇದಿಲ್ಲ ಅಂದ್ರೆ ಸೌಟು ನೀವು ಮಾಡ್ಕೋಬಹುದು ಈ ರೀತಿಯಾಗಿ ನೋಡಿ ಎಲ್ಲ ನುಣ್ಣಗೆ ನಾನು ಮ್ಯಾಶ್ ಮಾಡ್ಕೊಂಡಿದ್ದೀನಿ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಕಾಲು ಟೀ ಸ್ಪೂನ್ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಈರುಳ್ಳಿ ಒಂದು ದಪ್ಪ ಈರುಳ್ಳಿ ಹಸಿರು ಮೆಣಸಿನ್ಕಾಯಿ ಮೂರು ಹಾಗೂ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕೂಡ ಇವಾಗಲೇ ಹಾಕ್ಕೊಳ್ತಾ ಇದ್ದೀನಿ ಮಕ್ಕಳು ಹಸಿರು ಮೆಣಸಿನ್ಕಾಯಿ ತಿನ್ನಲ್ಲ ಅಂದ್ರೆ ಸ್ಕಿಪ್ ಮಾಡಬಹುದು ಖಾರದ ಪುಡಿನ ಸ್ವಲ್ಪ ಜಾಸ್ತಿ ಹಾಕೋಬಹುದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡಿದೀನಿ ಮತ್ತೆ ಮ್ಯಾಶರಿಂದ ಎಲ್ಲ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಎಲ್ಲ ಕ್ಲೀನ್ ಆಗಿ ಒಂದಕ್ಕೊಂದು ಬೆರೆತ್ಕೊಳ್ಳುತ್ತೆ ಈ ರೀತಿ ಮಾಡೋದ್ರಿಂದ ಇವಾಗ ಎಲ್ಲ ಮ್ಯಾಶ್ ಮಾಡಾಯಿತು ನೋಡಿ ಇಷ್ಟೇ ಇದು ಪಚಡಿ ತುಂಬಾ ಟೇಸ್ಟಿಯಾಗಿರುತ್ತೆ ಇವಾಗ ಗ್ಯಾಸ್ ಸ್ಟೌವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಎಲ್ಲ ಕ್ಲೀನ್ ಆಗಿ ಕೈ ಆಡಿಸ್ಬಿಟ್ರೆ ಪಚಡಿ ರೆಡಿ ಆಯ್ತು ಇದು ಬರೀ ಈ ಬೋಂಡಕ್ಕೆ ಎಲ್ಲ ರೊಟ್ಟಿ ಚಪಾತಿ ಅನ್ನ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ ಈ ಬೋಂಡಕ್ಕಂತೂ ಸಖತ್ತಾಗಿರುತ್ತೆ ಈಗ ಅಕ್ಕಿ ನೆಂದಿದೆ ನೋಡಿ ಒಂದು ಗಂಟೆಗಳ ಕಾಲ ಅಕ್ಕಿನ ಕ್ಲೀನ್ ಆಗಿ ನೋಡಿ ನೆಂದಿದೆ ಇದನ್ನ ಮಿಕ್ಸಿ ಜಾರ್ಗೆ ಇವಾಗ ಇದ್ದೀನಿ ನೋಡಿ ಎಲ್ಲ ಹಾಕ್ಕೊಂಡ್ಮೇಲೆ ಸ್ವಲ್ಪ ನೀರನ್ನ ಹಾಕೊಂಡ್ಬಿಟ್ಟು ನುಣ್ಣ ಇದನ್ನ ರುಬ್ಕೋಬೇಕು ನೀರು ಬೇಕು ಅಂದ್ರೆ ರುಬ್ಬುವಾಗ ನೀವು ಇನ್ನೂ ಒಂದ್ ಸ್ವಲ್ಪ ಹಾಕೋಬಹುದು ಸಾಕಾಗದೆ ಇದ್ರೆ ನಾನು ನೀರಿನ ಅಂಶ ಇರುತ್ತೆ ಅನ್ಬಿಟ್ಟು ಸ್ವಲ್ಪ ಹಾಕೊಂಡಿದೀನಿ ಈಗ ರುಬ್ಬುವಾಗ ನಾನು ಇನ್ನು ಹಾಕೊಂಡ್ಬಿಟ್ಟು ರುಬ್ಬಿದೀನಿ ಇಡ್ಲಿ ಹಿಟ್ಟಿನ ಹದಕ್ಕೆ ಇದನ್ನ ರುಬ್ಬಿದ್ರೆ ಕರೆಕ್ಟ್ ಆಗಿ ಇರತ್ತೆ ನೀರ್ ಜಾಸ್ತಿ ಹಾಕೋಬಾರ್ದು ತೆಳು ಆಗ್ಬಾರ್ದು ಇದು ಕರೆಕ್ಟ್ ಆಗಿ ಈ ಹದಕ್ಕಿದ್ರೆ ಚಂದ ಒಂದು ಬೌಲ್ಗೆ ಹಾಕೊಳ್ತಾ ಇದ್ದೀನಿ ನೋಡಿ ಇದನ್ನ ಹಿಟ್ಟು ಕರೆಕ್ಟ್ ಇದೆ ಇದು ಈ ಹದಕ್ಕೆ ಇರಬೇಕು ಎರಡು ಆಲೂಗೆಡ್ಡೆ ಬೇಯಿಸಿದ ಆಲೂಗೆಡ್ಡೆ ಇದು ಇದನ್ನು ಕೂಡ ಸಿಪ್ಪೆ ಸುಲಿದು ಬಿಟ್ಟು ನಾವು ಅದಕ್ಕೆ ಹಾಕೋಬೇಕಾಗುತ್ತೆ ಸಿಪ್ಪೆ ತೆಕ್ಕೊಳ್ತಾ ಇದ್ದೀನಿ ನೋಡಿ ಆಲೂಗೆಡ್ಡೆ ಇದು ಮೀಡಿಯಂ ಸೈಜಿನ ತಗೊಂಡಿದೀನಿ ಆದ್ದರಿಂದ ಎರಡು ತಗೊಂಡಿದೀನಿ ತುಂಬಾ ದಪ್ಪದಾದ್ರೆ ಒಂದು ತಗೊಳ್ಳಿ ತುಂಬಾ ಚಿಕ್ಕ ಚಿಕ್ಕದಾದ್ರೆ ಮೂರು ತಗೊಳ್ಳಿ ಇಷ್ಟು ಸೈಜಿಂದಾದರೆ ಎರಡು ತಗೊಳ್ಳಿ ಸಾಕಾಗತ್ತೆ ಒಂದು ಕಪ್ ಅಕ್ಕಿಗೆ ಸಿಪ್ಪೆಯೆಲ್ಲ ತೆಕ್ಕೊಂಡೆ ಇವಾಗ ಇದನ್ನ ಅಕ್ಕಿ ಮಿಕ್ಸಿಗೆ ಹಾಕೊಂಡಿದ್ನಲ್ವಾ ಅದೇ ಮಿಕ್ಸಿ ಜಾರ್ಗೆ ಎರಡು ಆಲೂಗೆಡ್ಡೆನು ನಾನು ಈ ರೀತಿ ಮ್ಯಾಶ್ ಮಾಡಿಬಿಟ್ಟು ಹಾಕೊಳ್ತಾ ಇದ್ದೀನಿ ನೋಡಿ ಇದಕ್ಕೆ ರುಬ್ಬುವಷ್ಟು ನೀರನ್ನು ಹಾಕ್ಕೊಂಡು ಜಾಸ್ತಿ ಹಾಕ್ಕೋಬಾರ್ದು ನೀರು ರುಬ್ಬುವಷ್ಟು ಮಾತ್ರ ನೀರನ್ನು ಹಾಕ್ಕೊಂಡು ನುಣ್ಣಗಿವಾಗ ರುಬ್ಕೊಂಡು ತಂದಿನಿ ನೋಡಿ ನಾನು ಇಷ್ಟು ಹದಕ್ಕೆ ರುಬ್ಕೊಳ್ಳಿ ಕರೆಕ್ಟಾಗಿ ಆಗತ್ತೆ ಅಕ್ಕಿ ರುಬ್ಬಿದ್ವಲ್ವಾ ಅದಕ್ಕೇನೆ ಆಲೂಗೆಡ್ಡೆ ಕೂಡ ಹಾಕೊಳ್ತಾ ಆಲೂಗೆಡ್ಡೆ ಪೇಸ್ಟ್ ಹಾಕೊಂಡ್ಬಿಟ್ಟು ಕ್ಲೀನ್ ಆಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಕೈಯಲ್ಲಿ ಅವಾಗ ಇದು ಹೂವಿನಂತೆ ಆಗಬೇಕು ಒಂಥರ ಮಿಕ್ಸ್ ಮಾಡ್ತಾ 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 ನೋಡಿ ಥರ ಮಿಕ್ಸ್ ಮೃದುವಾಗ ಮೃದುವಾಗತ್ತೆ ಹಿಟ್ಟು ಸ್ವಲ್ಪ ಹೊತ್ತು ಒಂದು ಮೂರರಿಂದ ನಾಲ್ಕು ನಿಮಿಷ ನೀವು ಈ ರೀತಿ ಮಾಡ್ಕೊಳ್ಳಿ ಐದು ನಿಮಿಷ ಮಾಡ್ಕೊಂಡ್ರು ಒಳ್ಳೆದೇ ನೋಡಿ ನಾನು ಎಷ್ಟು ಚೆನ್ನಾಗಿ ಇದು ಮಾಡ್ಕೊಳ್ತೇನೆ ನೀವು ಮಿಕ್ಸ್ ಮಾಡ್ಕೋಬೇಕೆಲ್ಲ ಕೈಯಲ್ಲಿ ರೀತಿ ಮಾಡ್ಕೊಳ್ತಾ ಇರಿ ಇಲ್ಲಾಂದರೆ ಬೀಟರ್ ಇಂದ ಮಾಡಿದ್ರು ನಡೆಯುತ್ತೆ ಸ್ವಲ್ಪ ಹೊತ್ತು ಆಯ್ತು ಇದು ಇವಾಗ ನೋಡಿ ಈ ಹದಕ್ಕೆ ಇರಬೇಕು ತುಂಬಾ ಗಟ್ಟಿಯಾದ್ರೆ ಒಂಚೂರು ನೀರು ಹಾಕೋಬಹುದು ಈ ಹದಕ್ಕೆ ಇರಬೇಕು ಇದಕ್ಕೆ ಅರ್ಧ ಟೀ ಸ್ಪೂನ್ನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದೀನಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ನಾಲ್ಕು ಹಾಕ್ಕೊಂಡಿದ್ದೀನಿ ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಹಾಕೊಳ್ಳಿ ಹಸಿ ಶುಂಠಿ ಅರ್ಧ ಇಂಚನ್ನ ನಾನು ತುರಿದು ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ ನೋಡಿ ಹಸಿ ಶುಂಠಿ ಸ್ವಲ್ಪ ಅಂದ್ರೆ ಹಾಕ್ಕೊಳ್ಳಿ ಹಾಕೊಳ್ಳಿ ಒಂದನ್ನು ಹಾಕೊಳ್ಳಿ ಆರೋಗ್ಯಕ್ಕೆ ಒಳ್ಳೆಯದು ನೋಡಿ ಈ ತುರಿದು ಬಿಟ್ಟು ಹಸಿ ಶುಂಠಿನ ಹಾಕೊಂಡಿದೀನಿ ಇವಾಗ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ ಮತ್ತೆ ಎಲ್ಲ ಕ್ಲೀನ್ ಆಗಿ ಮಿಕ್ಸ್ ಮಾಡ್ಕೋಬೇಕು ಇದಕ್ಕೆ ನಾನು ಸೋಡಾ ಯೂಸ್ ಮಾಡ್ತಾ ಇಲ್ಲ ಹಾಗೆ ಮಾಡೋದು ಇದನ್ನ ಸೋಡಾ ಹಾಕ್ತಾ ಇಲ್ಲ ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೇದು ಎಣ್ಣೆನು ಜಾಸ್ತಿ ಹೀರ್ಕೊಳ್ಳೋದಿಲ್ಲ ನೋಡಿ ಮತ್ತೆ ಸ್ವಲ್ಪ ಹೊತ್ತು ಈ ರೀತಿಯಾಗಿ ಮಿಕ್ಸ್ ಮಾಡ್ತಾ ಇದೀನಿ ಹದ ನೋಡಿ ಕರೆಕ್ಟ್ ಆಗಿದೆ ಹದ ಬೋಂಡ ಬಿಡೋದಕ್ಕೆ ಕರೆಕ್ಟ್ ಆಗಿದೆ ನೋಡಿ ನೋಡಿ ಈ ತರ ದಪ್ಪವಾಗಾದರೂ ಆದ್ರೂ ಬಿಟ್ಕೋಬಹುದು ನೀವು ಅಲ್ಲಿದ್ರೆ ಚಿಕ್ಕ ಚಿಕ್ಕದಾಗಿ ಕೂಡ ಬಿಟ್ಕೋಬಹುದು ನೋಡಿ ಎಣ್ಣೆನ ಕಾಯೋದಕ್ಕೆ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ ಮೀಡಿಯಂ ಫ್ಲೇಮ್ ನಲ್ಲಿ ಕಾಯೋದಕ್ಕೆ ಇಟ್ಟಿದ್ದೀನಿ ಎಣ್ಣೆ ಕಾಯ್ದಿದೆಯೋ ಇಲ್ವ ಅಂತ ಚೆಕ್ ಮಾಡೋದಕ್ಕೆ ಸ್ವಲ್ಪ ಹಾಕಿದ್ದೀನಿ ನೋಡಿ ಚೆನ್ನಾಗಿ ಕಾಯ್ದಿದೆ ಎಣ್ಣೆ ಅದು ಮೇಲ್ಗಡೆ ಬಂದ್ರೆ ಕಾಯ್ದಿದೆ ಅಂತ ಅರ್ಥ ಈಗ ನಾನು ಬೋಂಡ ಎಲ್ಲ ಬಿಟ್ಕೊಳ್ತಾ ಇದ್ದೀನಿ ಅಕ್ಕಿ ಹಿಟ್ಟಿನ ಬೋಂಡ ನೋಡಿ ಈ ತರ ತಗೊಂಡು ತಗೊಂಡು ಎಣ್ಣೆಗೆ ಹಾಕೊಳ್ಳೋದು ಸಣ್ಣದಾಗಿ ಆದ್ರೂ ಹಾಕೋಬಹುದು ಇಲ್ಲಾಂದ್ರೆ ದಪ್ಪವಾಗಿ ಕೂಡ ನೀವು ಹಾಕೋಬಹುದು ನೋಡಿ ಹೀಗೆ ಎಲ್ಲ ಹಾಕೊಂಡಿದೀನಿ ನಾನು ಸ್ವಲ್ಪ ಹೊತ್ತು ಅದಕ್ಕೆ ಜಾಲರಿಯನ್ನು ಹಾಕೋದು ಬೇಡ ಕೈಯಾಡ್ಸೋದ್ ಬೇಡ ಮೇಲ್ಗಡೆ ಬರುತ್ತೆ ನೋಡಿ ಎಲ್ಲ ಈ ರೀತಿ ಮೇಲ್ಗಡೆ ಬರುತ್ತೆ ದಪ್ಪ ಆಯ್ತು ನೋಡಿ ಎಲ್ಲ ಇವಾಗ ನಾವು ಜಾಲರಿಯಿಂದ ಬೇಕಾದ್ರೆ ಈ ತರ ಮಾಡ್ಕೋಬಹುದು ಅಂಟಿದೆ ನೋಡಿ ಒಂದಕ್ಕೊಂದು ಈ ರೀತಿ ಮಾಡ್ಕೊಂಡ್ರೆ ಆ ಅಂಟಿದ್ದೆಲ್ಲ ಬಿಟ್ಕೊಂಡ್ಬಿಡುತ್ತೆ ಅದೇನು ಭಯ ಪಡೋದು ಎಲ್ಲ ಬಿಟ್ಕೊಳ್ತು ಈಗ ಮೇಲ್ಗಡೆ ಎಲ್ಲ ತೇಲ್ತಾ ಇದೆ ನೋಡಿ ಬೋಂಡ ಬೇಯೋದಿಕ್ಕೆ ಬಂದಿದೆ ಇವಾಗ ತಿರುವಿ ತಿರುವಿ ಹಾಕೋಬೇಕು ಸ್ವಲ್ಪ ಹೊತ್ತು ನೋಡಿ ಈ ತರ ಎರಡು ಕಡೆ ಕೂಡ ಚೆನ್ನಾಗಿ ಬೇಯಿಸ್ಕೋಬೇಕು ಇದು ಬ್ರೌನ್ ಕಲರ್ ಎಲ್ಲ ಬರೋದಿಲ್ಲ ಈ ಅಕ್ಕಿ ಹಿಟ್ಟಿನ ಬೋಂಡ ವೈಟಲ್ಲೇ ಒಂಥರ ಬೆಂದಂಗಾಗುತ್ತೆ ಕೆಂಪು ಕೆಂಪಾಗುತ್ತೆ ಸ್ವಲ್ಪ ತೋರಿಸ್ತೀನಿ ಈಗ ನೋಡಿ ಚೆನ್ನಾಗಿ ಬೆಂದಿದೆ ನೋಡಿ ಯಾವ ಥರ ಕೆಂಪು ಕೆಂಪಾಗಿದೆ ನೋಡಿ ಈ ಥರ ಆಗುತ್ತೆ ಸುತ್ತ ನೋಡಿ ಕೆಂಪಾಗಿದೆ ಈ ಥರ ನೋಡಿ ಈ ಥರ ಆಗುತ್ತೆ ಈ ಥರ ಆದಾಗ ತೆಗಿಬೇಕು ಆಮೇಲೆ ಜಾಲರಿಗೆ ಕ್ರಿಸ್ಪಿಯಾಗಿ ಸಿಗತ್ತೆ ನಾವು ಈ ರೀತಿ ಮಾಡುವಾಗ ಕ್ರಿಸ್ಪಿಯಾಗಿ ಸಿಗುತ್ತೆ ಯಾವಾಗ ಬೆಂದಿದೆ ಅಂತ ಅರ್ಥ ನಾನಿವಾಗ ತೆಕ್ಕೊಳ್ತಾ ಇದ್ದೀನಿ ನೋಡಿ ಬೋಂಡ ಎಲ್ಲ ಇದ್ದೀನಿ ನೋಡಿ ನಾನು ಎಲ್ಲಾ ಬೋಂಡಗಳನ್ನು ಈ ರೀತಿ ಎಣ್ಣೆಯಲ್ಲಿ ಕರೆದು ಇಟ್ಕೊಂಡಿದ್ದೀನಿ ಇದರ ಜೊತೆಗೆ ಈ ಪಚ್ಚಡಿ ಅಂತೂ ಸಖತ್ ಪಚ್ಚಡಿ ಪಚಡಿ ಜೊತೆ ತಿನ್ನೋದಿಕ್ಕೆ ಬೋಂಡ ಸಖತ್ತಾಗಿರುತ್ತೆ ಅಷ್ಟು ಸ್ಮೂತ್ ಇರುತ್ತೆ ಒಳಗಿಲ್ಲ ಸ್ಮೂತ್ ಹೊರಗಡೆ ಕ್ರಿಸ್ಪಿಯಾಗಿ ಬಿಸಿ ಬಿಸಿಲಿ ತಿಂತ ಇದ್ರೆ ನಿಜವಾಗ್ಲೂ ಅಷ್ಟೊಂದು ರುಚಿಯಾಗಿರುತ್ತೆ ಇದು ಜಾಸ್ತಿ ಎಣ್ಣೆ ಇರೋದಿಲ್ಲ ಬೆಳಗಿನ ತಿಂಡಿಗೂ ಕೂಡ ಇದನ್ನ ಮಾಡ್ಕೋಬಹುದು ಸಂಜೆ ಸ್ನ್ಯಾಕ್ಸ್ಗೆ ಅಲ್ಲದೆ ಬೆಳಗ್ಗಿನ ತಿಂಡಿಗೂ ಕೂಡ ಇದನ್ನ ಮಾಡ್ಕೋಬಹುದು ಲಂಚ್ ಬಾಕ್ಸಿಗೂ ಕೂಡ ಈ ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ ನೋಡಿ ಒಳಗಡೆ ಎಲ್ಲ ಎಷ್ಟೊಂದು ಚೆನ್ನಾಗಿದೆ ಅಂತ ನೋಡಿ ಪಚಡಿ ಜೊತೆ ನಿಜಕ್ಕೂ ತುಂಬಾ ಟೇಸ್ಟಿಯಾಗಿದೆ ಕಣ್ರಿ ಈ ಅಕ್ಕಿ ಬೋಂಡ ಹಾಗೂ ಈ ಪಚಡಿ ಎರಡು ಕಾಂಬಿನೇಷನ್ ತುಂಬಾನೇ ಸೂಪರ್ ಆಗಿದೆ ಖಂಡಿತ ಟ್ರೈ ಮಾಡಿ ಟ್ರೈ ಮಾಡಿದ್ರೆ ನೀವಂತೂ ಖಂಡಿತ ಇದನ್ನ ಇಷ್ಟಪಡೋದ್ರಲ್ಲಿ ಎರಡು ಮಾತೆ ಇಲ್ಲ ಮಕ್ಕಳಿಗೆ ಟೊಮೆಟೊ ಸಾಸ್ ಜೊತೆ ಕೂಡ ಕೊಡಬಹುದು ಅಕ್ಕಿ ಬೋಂಡ ಜೊತೆ ನೀವು ಕಾಯಿ ಚಟ್ನಿ ಕೂಡ ಮಾಡ್ಕೋಬಹುದು ಇಲ್ಲಾಂದರೆ ಪುದೀನ ಚಟ್ನಿ ಈ ರೀತಿ ಯಾವುದಾದ್ರೂ ಕೂಡ ನೀವು ಮಾಡ್ಕೋಬೋದು ಇದು ಪಚಡಿ ಮಾತ್ರ ತುಂಬ ವಿಶೇಷವಾಗಿದೆ ನಿಮಗೆಲ್ಲ ಈ ಅಕ್ಕಿ ಬೋಂಡ ಹಾಗೂ ಟೊಮೆಟೊ ಹಣ್ಣಿನ ಪಚಡಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರು ಮರಿಬೇಡಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು